ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ good news. Virat Kohli, Phil Salt, Livingstone ಬ್ಯಾಟಿಂಗ್ನಲ್ಲಿ ಅಬ್ಬರ. ಬೆಂಕಿ ಬ್ಯಾಟಿಂಗ್ ಆಡಿದರೆ ವಿರಾಟ್, ಫಿಲ್ ಸಾಲ್ಟ್ ಮತ್ತು ಲಿವಿಂಗ್ಸ್ಟೋನ್ ಅಂತ ಹೇಳಬೇಕು ಪ್ರಾಕ್ಟೀಸ್ ಮ್ಯಾಚಲ್ಲಿ. ಹಾಗಾದರೆ ಯಾವ ರೀತಿ ಆಟ ಆಡಿದರೆ, ಎಷ್ಟು ಸ್ಕೋರ್ ಮಾಡಿದರು ಇವರು ಮೂರು ಜನ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವೀಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. 2025 ನಮ್ಮ RCB ತಂಡ ತುಂಬಾ ಬಲಿಷ್ಠ ಆಗಿದೆ, ಅದ್ರ ಬಗ್ಗೆ ನೋ ಡೌಟು. ಇನ್ನೇನು 3 ದಿವಸದಲ್ಲಿ IPL ಶುರು ಆಗುತ್ತೆ ಅಂತ ಹೇಳಬೇಕು. RCB ಅವ ಫುಲ್ಲು ಜೋರು. ಮೊದಲನೇ ಪಂದ್ಯ ಓಪನಿಂಗ್ ಇರೋದ್ರಿಂದ RCB ಕಳೆದ ವರ್ಷ ಓಪನಿಂಗ್ ಪಂದ್ಯ CSK ವಿರುದ್ಧ ಸೋತು, ಆದರೆ ಈ ವರ್ಷ KKR ವಿರುದ್ಧ ನಮ್ಮದು ಓಪನಿಂಗ್ ಪಂದ್ಯ ಇದೆ, ಅದು ಕೂಡ ಗೆಲ್ಲಲೇಬೇಕು. ಕೋಲ್ಕತ್ತಾದಲ್ಲಿ 2-2 ಸೋತಿದ್ದು ನಾವು ಕಳೆದ ವರ್ಷ RCB KKR match ಆದಾಗ. ಈಗ ಆ ಸೈಡ್ನ ತೀರಿಸ್ಕೋಬೇಕು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೇಳ್ತೀನಿ. ತೀರಿಸ್ಕೋತಾರ ಇಲ್ವಾ ಅಂತ ಕಮೆಂಟ್ ಮಾಡಿ. ವಿರಾಟ್, ಫಿಲ್ ಸಾಲ್ಟ್ ಮತ್ತು ಲಿವಿಂಗ್ಸ್ಟೋನ್ ಅವರು ಯಾವ ರೀತಿ ಆಟ ಆಡಿದ್ರಪ್ಪ ಅನ್ನೋದಾಯ್ತು ಅಂತಂದರೆ ಮೊದಲಾಗಿ ಹೋಗ್ತೀನಿ ಫಿಲ್ ಸಾಲ್ಟ್ ಕಡೆಗೆ. ಫಿಲ್ ಸಾಲ್ಟ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಗೊತ್ತಿರ್ಬೋದು, ಅವರು ಅಷ್ಟೊಂದು ಫಾರ್ಮಲ್ಲಿ ಕಂಡು ಬರಲ್ಲ ಇಂಡಿಯಾ ಮೇಲೆ ಆಡಿದಾಗ. ಆದರೆ IPL practice ಮ್ಯಾಚಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಒಳ್ಳೆ ಬ್ಯಾಟಿಂಗ್ ಪಿಚ್ ಆಗಿರೋದು ಸಖತ್ತಾಗಿ ಬ್ಯಾಟಿಂಗ್ ಆಡಿದರೆ. 28 ಬಾಲಲ್ಲಿ 64 ರನ್ನು, ಇದರಲ್ಲಿ 6 ಸಿಕ್ಸ್ ಮತ್ತು 2 ಫೋರ್ ಇತ್ತು ಫಿಲ್ ಸಾಲ್ಟ್ ಬ್ಯಾಟಿಂದ ಅಂತ ಹೇಳಬೇಕು. ಮತ್ತು ಲಿವಿಂಗ್ಸ್ಟೋನ್, ನೆಕ್ಸ್ಟು ಲಿವಿಂಗ್ಸ್ಟೋನ್ ಅವರು ಅಬ್ಬರದ ಬ್ಯಾಟಿಂಗರು, ಅವರು ಕೂಡ ಅಷ್ಟೊಂದು ಫಾರ್ಮಲ್ಲಿ ಇದ್ದಿಲ್ಲ, ಆದರೆ ಪ್ರಾಕ್ಟೀಸ್ ಮ್ಯಾಚ್ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಲಿವಿಂಗ್ಸ್ಟೋನ್ ಮತ್ತು ವಿರಾಟ್ ಕೊಹ್ಲಿ ನಡುವೆ ಬಂದಿದ್ದು ಪಾರ್ಟ್ನರ್ಶಿಪ್ ಅಂದರೆ ಇವ್ರ ನಡುವೆ ಒಳ್ಳೆ ಪಾರ್ಟ್ನರ್ಶಿಪ್ ಬಂತು ಅಂತ ಹೇಳಬೇಕು. ಲಿವಿಂಗ್ಸ್ಟೋನ್ ಅವರು 80 ರನ್ ನೋಡು ಅಂತ ಹೇಳಬೇಕು. 41 ಬಾಲಲ್ಲಿ 80 ರನ್ನು, ಇದರಲ್ಲಿ 8 ಸಿಕ್ಸ್ ಮತ್ತು 4 ಫೋರ್ ಹೊಡೆದಿದ್ದು ಲಿವಿಂಗ್ಸ್ಟೋನ್ ಅಂತ ಹೇಳಬೇಕು. ಇನ್ನು ವಿರಾಟ್ ಕೊಹ್ಲಿ 29 ಬಾಲಲ್ಲಿ 74 ರನ್ನು ಅಂತ ಹೇಳಬೇಕು. ಇದರಲ್ಲಿ ವಿರಾಟ್ ಕೊಹ್ಲಿ ಅವರು 4 ಫೋರ್ ಮತ್ತು 10 ಬೌಂಡ್ರೀಸ್ಗಳನ್ನ ಹೊಡೆದ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಗೊತ್ತಿರ್ಬೋದು, ಇತ್ತೀಚೆಗೆ ಅವರ ಸ್ಟ್ರೈಕ್ ರೇಟ್ ತುಂಬಾ ಇಂಪ್ರೂವ್ ಆಗ್ತಿದೆ ಅಂತ ಹೇಳಬೇಕು. ಅವ್ರು ಯಾವಾಗ T20 ಚೆನ್ನಾಗಿ ಆಡಲ್ಲ ಅಂದಾಗ ಅಲ್ಲೇ ಕೆಣಕಿದ್ದಾರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. See you soon.